ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರೆಮೋ ಈ ಹೆಸರಿನಿಂದಲೇ ಫೇಮಸ್ ಆದ ಗಾಯಕಿ ರೇಖಾ ಮೋಹನ್. ರೆಮೋ ಅಂದ್ರೆ ತಕ್ಷಣ ನೆನಪಾಗೋದು ಮಜಾ ಟಾಕೀಸ್, ದಡೋತಿ ದೇಹ, ಎಲ್ಲರೊಂದಿಗೆ ಖುಷಿ ಖುಷಿಯಾಗಿರೋ ಜೀವ, ತನ್ನೊಳಗೆ ಸಾವಿರ ನೋವಿದ್ರು ತನ್ನ ಜೊತೆ ಇದ್ದವರಿಗೆ ಖುಷಿ ಹಂಚೋ ವ್ಯಕ್ತಿತ್ವ. ಮಜಾ ಟಾಕೀಸ್ಗೆ ಬರೋದಿಕ್ಕೂ ಮೊದಲು ಸಾಕಷ್ಟು ಆರ್ಕೆಸ್ಟ್ರಾಗಳಲ್ಲಿ ಹಾಡಿದ್ರು. ಒಂದು ಕಾಲದಲ್ಲಿ ಆರ್ಕೆಸ್ಟ್ರಾವೇ ಇವರಿಗೆ ಆಸರೆ ಆಗಿದ್ದು, ಒಂದು ಹೊತ್ತಿನ ಊಟ ಹಾಕಿದ್ದು. ಇಂಥ ಪ್ರತಿಭೆ ಮುನ್ನೆಲೆಗೆ ಬಂದಿದ್ದು ಮಜಾ ಟಾಕೀಸ್ ಮೂಲಕ. ಈಗಂತೂ ರೆಮೋ ಅಂದ್ರೆ ಗೊತ್ತಿರದವರೇ ಇಲ್ಲ. ಅದರಲ್ಲೂ ಮಜಾ ಟಾಕೀಸ್ ರೆಮೋ ಅಂದ್ರೆ ಗೊತ್ತಿಲ್ಲದವರುಂಟ. ಇಂಥ ರೆಮೋ ಬಾಳಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗಿದೆ. ಇನ್ನೂ ಅಂಬೆಗಾಲಿಡ್ತಾ ಇದ್ದ ಮಗುವನ್ನ ಕಂಕುಳಲ್ಲಿ ಹಾಕೊಂಡು ಮನೆ ಬಿಟ್ಟು ಬಂದಿದ್ದ ರೆಮೋ ಅವತ್ತು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಮಗಳೇ ಸರ್ವಸ್ವ, ಮಗಳಿಗೊಂದು ನೆಲೆ ಕಟ್ಕೊಡ್ಬೇಕು ಅಂತ ಹೋರಾಡಿದ್ದ ಈ ಜೀವಕ್ಕೆ ಇವತ್ತು ಆತ್ಮತೃಪ್ತಿ ಸಿಕ್ಕಿದೆ. ಮಗಳ ಸಾಧನೆ ಕಂಡು ಹೆತ್ತ ಕರುಳು ಹಿರಿ ಹಿರಿ ಹಿಗ್ಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟು ಮಾಡಿ. ಆತ್ಮೀಯರೇ, ಗಾಯಕಿ ರೆಮೋ ಜೀವನ ಕಥೆ ಹೇಳ್ತಾ ಹೋದರೆ ನಿಜಕ್ಕೂ ಅಚ್ಚರಿಯಾಗುತ್ತೆ. ಮನಸ್ಸಲ್ಲಿ ಇಷ್ಟೊಂದು ನೋವಿಟ್ಕೊಂಡು ಅದು ಹೇಗೆ ನಗು ಮುಖದಲ್ಲಿ ಎಲ್ಲರನ್ನ ನಗಿಸ್ತಾ ಇದ್ರು ಅನ್ನೋ ಪ್ರಶ್ನೆ ಮೂಡುತ್ತೆ. ಚಿಕ್ಕ ವಯಸ್ಸಿನಿಂದಲೂ ರೆಮೋ ಸಿಕ್ಕಾಪಟ್ಟೆ ಸ್ಟ್ರಾಂಗ್. ಅವರ ಸ್ಟೈಲ್ ನೋಡಿದ್ರೆ ಇವರು ಸಖತ್ ಡ್ಯಾಶಿಂಗ್ ಲೇಡಿ ಅನ್ನೋದು ಗೊತ್ತಾಗುತ್ತೆ. ನಮ್ಮ ಬಟ್ಟೆ ಅಪಿಯರೆನ್ಸ್ ನಮ್ಮ ವ್ಯಕ್ತಿತ್ವವನ್ನ ಪ್ರತಿಬಿಂಬಿಸುತ್ತೆ ಅಂತಾರಲ್ಲ, ಹಾಗೆ ರೆಮೋ ಅವರ ಉಡುಪು, ಅವರ ಗೆಟಪ್, ಅವರ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನ ತೋರಿಸುತ್ತೆ. ಇವರು ಹೀಗೆಲ್ಲ ಇರೋದು ಈಗೀಗ ಮಾಡ್ಕೊಂಡಿರೋ ಅಭ್ಯಾಸ ಅಲ್ಲ, ಚಿಕ್ಕವರಿದ್ದಾಗಿನಿಂದಲೂ ಇದೇ ರೀತಿ ಇರೋದು. ಅಪ್ಪ, ಅಮ್ಮ, ಅಣ್ಣ ರೆಮೋ ನಾಲ್ಕೇ ಜನ ಇರೋ ಕುಟುಂಬ ಇವರದ್ದು. ಮನೆಯಲ್ಲಿ ಹೇಳ್ಕೊಳ್ಳುವಂತ ಶ್ರೀಮಂತಿಕೆ ಇಲ್ಲದಿದ್ರೂ ಸಂತೋಷ ಆಗಿದ್ರು. ಆದ್ರೆ ರೆಮೋ ಒಬ್ಬರನ್ನ ಪ್ರೀತಿ ಮಾಡಿದ್ದೆ ಎಲ್ಲವನ್ನ ಬದಲಾಯಿಸಿ ಬಿಡ್ತು. ಆತ್ಮೀಯರೇ, ರೆಮೋ ಮದುವೆ ಆದದ್ದು ತನಗಿಂತ ಹದಿಮೂರು ವರ್ಷ ದೊಡ್ಡವರನ್ನ. ಆಗ ರೆಮೋ ಆರ್ಕೆಸ್ಟ್ರಾಗಳಲ್ಲಿ ಹಾಡ್ತಾ ಇದ್ರು. ಅಲ್ಲಿ ಪರಿಚಯವಾಗಿ ಸ್ನೇಹಿತರಾಗಿ ಬಳಿಕ ಪ್ರೇಮಕ್ಕೆ ತಿರುಗ್ತಾ ಇದ್ದಂತೆ ನಾನು ಮದುವೆ ಆದ್ರೆ ಇವರನ್ನೇ ಮದುವೆ ಆಗೋದು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಕೊನೆಗೊಂದು ದಿನ ಹೆತ್ತವರ ಮುಂದೆ ಹೋಗಿ ನಾನು ಇಂಥವರನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಮದುವೆ ಆದ್ರೆ ಅವರನ್ನೇ ಆಗೋದು ಅಂತ ಹೇಳ್ತಾರೆ. ಆದ್ರೆ ಮಗಳ ಈ ನಿರ್ಧಾರ ತಂದೆ ತಾಯಿಗೆ ಇಷ್ಟ ಇರೋದಿಲ್ಲ. ಆದ್ರೆ ರೆಮೋ ಮಾತ್ರ ಹೆತ್ತವರ ಮಾತು ಕೇಳೋ ಸ್ಥಿತಿಯಲ್ಲಿರೋದಿಲ್ಲ. ಮನೆಯವರ ವಿರೋಧ ಕಟ್ಕೊಂಡು ಮದುವೆ ಆಗೋದಕ್ಕೆ ರೆಡಿ ಆಗ್ತಾರೆ. ಕೊನೆಗೆ ಮನೆಯವರಿಗೆ ಹೇಳದೆ ಕೇಳದೆ ಮದುವೆ ಕೂಡ ಆಗ್ತಾರೆ. ಆತ್ಮೀಯರೇ, ಹಲವು ಕನಸುಗಳೊಂದಿಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ರೆಮೋಗೆ ಪತಿಯ ಮನೆ ಹೂವಿನ ಹಾಸಿಗೆ ಆಗಿರ್ಲಿಲ್ಲ. ಅನ್ಕೊಂಡ ಪ್ರೀತಿ ಸಿಗ್ಲಿಲ್ಲ. ಗಂಡನ ಮನೆಯಲ್ಲಿ ಸೊಸೆ ಆಗಿರೋದಕ್ಕಿಂತ ಮಗಳಾಗಿರ್ತೀನೇನೋ ಅಂದ್ಕೊಂಡಿದ್ದ ರೆಮೋಗೆ ದೊಡ್ಡ ಶಾಕ್ ಆದಿತ್ತು. ಗಂಡನ ಮನೆಯಲ್ಲಿ ಮೂಲೆ ಗುಂಪು ಮಾಡಿಬಿಡ್ತಾರೆ. ಒಂದಿಷ್ಟು ಕಾಲ ವಿಧಿ ಇಲ್ಲದೆ ಅದೇ ಬದುಕನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ನಿತ್ಯ ಕಣ್ಣೀರಲ್ಲಿ ಕೈ ತೊಳೆಯೋದೇ ಬದುಕಾಗಿ ಹೋಗುತ್ತೆ. ಗಂಡ ಅನ್ಸ್ಕೊಂಡವರು ಹೆಂಡತಿಯ ಒಂದೇ ಒಂದು ಮಾತನ್ನು ಕೇಳಿಸಿಕೊಳ್ಳೋ ಸ್ಥಿತಿಯಲ್ಲಿರೋದಿಲ್ಲ.
ಆತ್ಮೀಯರೇ, ನಾವು ಮೊದಲೇ ಹೇಳಿದ್ವಿ ರೆಮೋ ಸಿಕ್ಕಾಪಟ್ಟೆ ಸ್ಟ್ರಾಂಗ್, ಹಠಮಾರಿ ಹೆಣ್ಣು ಅಂತ. ಅದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ರು. ನಾನು ಹೀಗೆ ಇದ್ರೆ ನಾಲ್ಕು ಗೋಡೆ ಮಧ್ಯೆ ಮಾತ್ರ ಬದುಕು ಮುಗಿಸ್ತೀನಿ, ನನ್ನ ಬದುಕು ಇಷ್ಟಕ್ಕೆ ಅಂತ್ಯ ಆಗಬಾರ್ದು ಅಂತ ಒಂದು ಡಿಸೈಡ್ ಮಾಡ್ತಾರೆ. ಐದು ವರ್ಷದ ಮಗುವನ್ನ ಕರ್ಕೊಂಡು ಮನೆ ಬಿಟ್ಟು ಹೊರಡ್ತಾರೆ. ಅವತ್ತು ಮನೆ ಬಿಟ್ಟು ಬಂದವರು ಮತ್ಯಾವತ್ತು ಗಂಡನ ಮನೆಗೆ ಹೋಗೇ ಇಲ್ಲ. ಮನೆ ಬಿಟ್ಟು ಹೊರಟಾಗ ಇವರ ಕೈಯಲ್ಲಿ ಒಂದು ರೂಪಾಯಿಯೂ ಇರಲಿಲ್ಲ. ಎಲ್ಲಿ ಹೋಗೋದು, ಏನ್ ಮಾಡೋದು, ಹೇಗ್ ಬದುಕು ಸಾಗಿಸೋದು ಏನೂ ಗೊತ್ತಿರಲ್ಲ. ತಲೆಯಲ್ಲಿದ್ದಿದ್ದು ಒಂದೇ, ಈ ನರಕದಿಂದ ಪಾರಾಗ್ ಹೋಗಬೇಕು ಅಂತ. ಕೊನೆಗೆ ಈಕೆಯ ಕೈ ಹಿಡಿದಿದ್ದು ಇದೇ ಆರ್ಕೆಸ್ಟ್ರಾ. ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು, ಆಕೆಗೊಂದು ಒಳ್ಳೆ ಬದುಕು ಕೊಡಬೇಕು, ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಮಾಡಬೇಕು ಅಂತ ಹಠಕ್ಕೆ ಬೀಳ್ತಾರೆ. ಅದಕ್ಕಾಗಿ ಹಗಲು ರಾತ್ರಿ ಎನ್ನದೇ ಹಾಡು ಹೇಳಿ ಜೀವನ ಕಟ್ಟಿಕೊಳ್ತಾರೆ. ಆರ್ಕೆಸ್ಟ್ರಾ ಅಂದ್ರೆ ಗೊತ್ತಲ್ವ, ಹಗಲು ರಾತ್ರಿ ಎಲ್ಲ ಪ್ರೋಗ್ರಾಮ್ ಇರುತ್ತೆ. ಎಲ್ಲವನ್ನ ಮುಗಿಸಿ ಮನೆಗೆ ಬರುವಾಗ ಮಿಡ್ ನೈಟ್ ಆಗ್ತಾ ಇತ್ತು. ಹಾಸಿಗೆಗೆ ತಲೆ ಕೊಟ್ಟರು ನಿದ್ರೆ ಬರ್ತಾ ಇರಲಿಲ್ಲ. ಹಳೆ ನೆನಪು ಕಾಡೋದಕ್ಕೆ ಶುರುವಾಗ್ತಾ ಇದ್ವು. ಹೀಗಾಗಿ ಅದೆಷ್ಟೋ ರಾತ್ರಿಗಳನ್ನ ನಿದ್ದೆ ಇಲ್ಲದೆ ಕಳೆದಿದ್ರು. ಆತ್ಮೀಯರೇ, ಹೀಗೆ ಮಗಳಿಗಾಗಿ ತನ್ನ ಬದುಕನ್ನೇ ಮುಡಿಪಾಗಿಟ್ಟ ರೆಮೋಗೆ ಈಗ ನೆಮ್ಮದಿ ಸಿಕ್ಕಿದೆ. ಹೆತ್ತವಳು ಅಂದ್ಕೊಂಡಂತೆ ಮಗಳು ಬೆಳೀತಿದ್ದಾರೆ. ಓದಲ್ಲಿ ಸಿಕ್ಕಾಪಟ್ಟೆ ಮುಂದಿರೋ ಮೇದಿನಿ ಕಳೆದ ವರ್ಷ ದ್ವಿತೀಯ ಪಿಯುಸಿಯಲ್ಲಿ ದೊಡ್ಡ ಸಾಧನೆಯನ್ನೇ ಮಾಡಿದ್ರು. ಅವತ್ತು ಮನೆ ಬಿಟ್ಟು ಬಂದು ರಾತ್ರಿ ಹಗಲು ಎನ್ನದೆ ಮಗಳಿಗಾಗಿ ಇಡೀ ಬದುಕನ್ನ ಸವಿಸಿದ ಜೀವಕ್ಕೆ ಈಗ ನೆಮ್ಮದಿ ಸಿಕ್ಕಂತಾಗಿದೆ. ದ್ವಿತೀಯ ಪಿಯುಸಿ ಎಕ್ಸಾಮ್ನಲ್ಲಿ ತೊಂಬತ್ತೆರಡು ಪಾಯಿಂಟ್ ಎಂಟು ಪರ್ಸೆಂಟ್ ಮಾರ್ಕ್ ತೆಗೆದಿದ್ದಕ್ಕೆ ರೆಮೋ ತುಂಬಾ ಖುಷಿ ಪಟ್ಟಿದ್ರು. ಮಗಳಿಗಾಗಿಯೇ ತನ್ನ ಬದುಕು ಕಟ್ಕೊಂಡಿರೋ ಈ ಜೀವಕ್ಕೆ ಇದಕ್ಕಿಂತ ಖುಷಿ ಇನ್ನೇನಿದೆ ಹೇಳಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.